ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ. ನಿನ್ನೆ ಬಿಡಿಸಿದ್ದು ರಂಗೋಲಿನೇ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. sahasradalapadma ನೀಟಾಗಿ ಪ್ರತಿಯೊಂದು ದಳ ಲೆವೆಲಾಗಿ ಬರೋಂಗ ಹಾಗೆ ತೋರಿಸ್ತಾ ಇದ್ದೀನಿ. ಯಾವಾಗೆ sahasradalapadma ಬರೆಯೋ ಕಾಲಕ್ಕೆ ಮೊದಲು ಲೈನ್ಸ್ ಹಾಕಿ ಅದ್ರ ಮೇಲೆ ದಳಗಳೆಲ್ಲ ಅಲಂಕಾರ ಹಾಕ್ತೀವಲ್ಲ, ಈಗ ಈ ರೀತಿಯಲ್ಲಿ ರಂಗೋಲಿ ನಾನು ತೋರಿಸುವ ವಿಧಾನದಲ್ಲಿ ಹಾಕಿದರೆ ಪ್ರತಿಯೊಂದು ದಳ ಈಕ್ವಲ್ ಆಗಿ ಪ್ರಿಂಟ್ ಹಾಕಿದಂಗೆ ಬರ್ತದೆ. ನೀವು ಕೂಡ ಈ ರಂಗೋಲಿನ ಪ್ರಯತ್ನ ಮಾಡಿರಿ. ಪದ್ಮ ರಂಗೋಲಿ ಎಲ್ಲರಿಗೂ ಬರ್ತದಲ್ಲ, ಮೊದಲಿಗೆ ಪದ್ಮ ಬರ್ಕೊಂಡು ಅದರ ಒಳಗೆ ವಿಡಿಯೋದಾಗ ತೋರಿಸಿದಂಗೆ ಲೈನ್ಸ್ ಹಾಕ್ಕೋಬೇಕು. ಈ ರಂಗೋಲಿ ಆಲ್ರೆಡಿ ಎಲ್ಲರಿಗೂ ಬರ್ತದಲ್ಲ, ಹಾಕುವಾಗ ಮೊದಲಿಗೆ ಲೈನ್ಸ್ಲಿಂತಾನೆ ಸ್ಟಾರ್ಟ್ ಮಾಡ್ತೀವಲ್ಲ ರಂಗೋಲಿ ಅಲಂಕಾರ. ಆದರೆ ಈಗ ಪದ್ಮ ಬರೆದು ಅದ್ರಕ್ಕ ಒಳಗೆ ಲೈನ್ಸ್ ಹಾಕ್ತಾಯಿನಿ. ಹಿಂಗೆ ಹಾಕಿದರೆ ರಂಗೋಲಿ ಅಲಂಕಾರ ಪ್ರಿಂಟ್ ಹಾಕಿದಂಗೆ ದಳಗಳು ಎಲ್ಲ ನೀಟಾಗಿ ಲೆವೆಲಾಗಿ ಬರ್ತದೆ. ಈಗ ಆಪೋಸಿಟ್ ಡೈರೆಕ್ಷನ್ದಾಗ ಲೈನ್ಸ್ ಎಲ್ಲ ಕ್ಲೋಸ್ ಮಾಡ್ಕೋಬೇಕು. ಈ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ಬರಲ್ದವ್ರು ಇದ್ದರೆ ಚಾನಲ್ನ ಒಂದ್ಸಲ ಚೆಕ್ ಮಾಡಿರಿ. ಸ್ಟೆಪ್ ಬೈ ಸ್ಟೆಪ್ಪು ಕೂಡ ಒಂದ್ಸಲ ಚಾನಲ್ದಾಗ ಹಾಕಿ ತೋರಿಸ್ತೀನಿ. ಡಿಸ್ಕ್ರಿಪ್ಷನ್ದಾಗ ಕೂಡ ಲಿಂಕನ್ನ ಶೇರ್ ಮಾಡ್ತೀನಿ. ಇವೆಲ್ಲ ಲೈನ್ಸ್ ಎಲ್ಲ ಆಪೋಸಿಟ್ ಡೈರೆಕ್ಷನ್ದಾಗ ಎಲ್ಲ ಕ್ಲೋಸ್ ಮಾಡ್ಕೋತೀವಲ್ಲ. ಈಗ ರಂಗೋಲಿ ಹಾಕೋದು ನೋಡ್ರಿ, ಒಂದೊಂದು ಲೈನ್ಗೆ ಬಗಲಾಗಿದ್ದ ಲೈನ್ಗೆ ಜಾಯಿಂಟ್ ಮಾಡ್ಕೋತಾ ಹೋಗಬೇಕು. ಈ ದಳಗಳೆಲ್ಲ ಸೇಮ್ ಒಂದೇ ಲೆವೆಲ್ ಆಗಿ ಕಾಣಿಸ್ತದ. ಈ ಪ್ರಕಾರ ಈ ರೀತಿಯಲ್ಲಿ ಹಾಕಿದರೆ ರಂಗೋಲಿ ಪ್ರಿಂಟ್ ಹಾಕಿದಂಗೆ ಈಸಿಯಾಗಿ ಬರ್ತದ, ನೋಡಲಿಕ್ಕೆ ಕೂಡ ಚಲೋ ಕಾಣಿಸ್ತದ. ರಂಗೋಲಿ ನಿನ್ನೆ ಬಿಡಿಸಿದ್ದು, ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶುಕ್ರವಾರ ವಿಶೇಷ sahasradalapadma ಮತ್ತು ಅಕ್ಷಯ ಪಾತ್ರ ರಂಗೋಲಿ ಇವೆಲ್ಲ ರಂಗೋಲಿ ಹಾಕ್ಯತೀನಿ. ಲಕ್ಷ್ಮೀ ಹೃದಯ ಕಮಲ ಕೂಡ ಹಾಕ್ತೀನಿ. ಹೃದಯ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ಚಾನಲ್ದಾಗ ಕೂಡ ಆಲ್ರೆಡಿ ಹಾಕಿ ತೋರಿಸೀನಿ, ಭಾಳ ಸರ್ತೀನಿ. ಅದಕ್ಕೆ ಇವತ್ತು ಅದನ್ನು ಆ್ಯಡ್ ಮಾಡಿಲ್ಲ, ಆಗಲಿ ರಂಗೋಲಿ ಮಾತ್ರ ಹಾಕ್ಯಂಡೀನಿ, ವಿಡಿಯೋನ ಮಾತ್ರ ಆ್ಯಡ್ ಮಾಡಿಲ್ಲ. ಇದೇ ಪ್ರಕಾರ ಪ್ರತಿಯೊಂದು ಲೈನ್ಗೆ ಬಗಲಾಗಿದ್ದ ಲೈನ್ಗೆ ಜಾಯಿಂಟ್ ಮಾಡ್ಕೋತಾ ಹೋಗಬೇಕು. ಸೇಮ್ ಅದೇ ಪ್ರಕಾರ ದಳಗಳು ಎಲ್ಲ ಒಂದೇ ಲೆವೆಲಾಗಿ ಕಾಣಿಸ್ತದ. ರಂಗೋಲಿ ಪ್ರಿಂಟ್ ಹಾಕಿದಂಗೆ ಬರ್ತದ. ನಮ್ಮ ಕೈಲಿಂದ ನಾವು ಹಾಕಿದರೆ ಎಷ್ಟೋ ಸಂತೋಷ ಅಲ್ಲ. ಈ ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದೀನಿ. ನೀವೆಲ್ಲರೂ ಕೂಡ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ.
ಮತ್ತೆ ಒಂದು ಸಲ ಹೇಳ್ತೀನಿ. ಮೊದಲಿಗೆ ಪದ್ಮ ಬರ್ಕೋಬೇಕು. ಪದ್ಮ ಬರೆದು ಅದರೊಳಗಡೆ ಒಂದೊಂದು ಭಾಗದಲ್ಲಿ 8 ಭಾಗ ಬರ್ತಾವಲ್ಲ ಪದ್ಮಕ್ಕೆ, ಒಂದೊಂದು ಭಾಗದಲ್ಲಿ ಐದೈದು ಲೈನ್ಸ್ ವಿಡಿಯೋದಾಗ ತೋರಿಸಿದಂಗೆ ಹಾಕ್ಯೋತಾ ಹೋಗಬೇಕು. ಆಗಿಂದ ಪ್ರತಿಯೊಂದು ಭಾಗ ಬಗಲಾಗ ಇದ್ದು ಭಾಗದಲ್ಲಿ ಇದ್ದು ಲೈನ್ಸಿಗೆ ಜಾಯಿಂಟ್ ಮಾಡ್ಕೋತಾ ಕಲಿಸಿಕೋತಾ ಹೋಗಬೇಕು. ಇದು ಆಪೋಸಿಟ್ ಆಗಿ ಕಲಿಸ್ಕೋತಾ ಹೋಗಬೇಕು. ಆಗಿಂದ ಮೇಲೆ ಪದ್ಮಕ್ಕೆ ದಳಗಳನ್ನ ಅಲಂಕಾರ ಮಾಡ್ಕೋತಾ ಹೋಗಬೇಕು. ವಿಡಿಯೋನ ಫಾಲೋ ಆಗ್ರಿ, ಈಸಿಯಾಗಿ ಹಾಕ್ಬೋದು ರಂಗೋಲಿನ. ನೋಡಿರಲ್ಲ, ರಂಗೋಲಿ ಅಲಂಕಾರ ಈಸಿಯಾಗಿ ಹಾಕಿವಲ್ಲ. ನೀಟಾಗಿ ಪ್ರತಿಯೊಂದು ದಳ ಎಲ್ಲ ಈಕ್ವಲ್ ಆಗಿ ಬರ್ತದ ಈ ರೀತಿಯಲ್ಲಿ ಹಾಕಿದರೆ. ಹೃದಯ ರಂಗೋಲಿ ಎಲ್ಲರಿಗೂ ಬರ್ತದ ಅಂತ ಹೇಳಿ ವಿಡಿಯೋನ ಆ್ಯಡ್ ಮಾಡಿಲ್ಲ. ಶಂಖಚಕ್ರ 2 ಕಲ್ತು 12 ಬರುವಂಗ ಅಲಂಕಾರ ಹಾಕಿ, ನಡುವ ಕಮಲ ಹಾಕಿ ಸೂರ್ಯ ಚಂದ್ರನ ಅಲಂಕರಿಸೀನಿ. 24 ಕೇಶವನಾಮ, 33 ಗೋಪದ್ಮ ಇವು ದಿನಾಗ ಹಾಕ್ತೀನಲ್ಲ ಅದೇ ಪ್ರಕಾರ ಹಾಕ್ಕೊಂಡು ಅರಶಿನ ಕುಂಕುಮ ಹಾಕಿ ಅಲಂಕರಿಸೀನಿ. ಕಾಮಧೇನುವಿನ ಅಂಬಾರಿ, ಶ್ರೀಚಕ್ರ ಇವೆಲ್ಲ ಹಾಕಿ ನಿನ್ನೆ ರಂಗೋಲಿ ಅಲಂಕರಿಸೀನಿ. ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೊತೀನಿ. ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿರಿ, ಚಾನಲ್ನ ಕೂಡ ಫಾಲೋ ಆಗಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
द्रविडशिशुरास्वाद्य तव यत् कवीनां प्रौढानाम् अजनिकमनीयः कवयिता। हरक्रोधज्वालावलिभिरवलीढेन वपुषा गभीरे तेनाभीसरसि कृतसङ्गो मनसि जः। समुत्तस्थौ तस्मात् अचलतनये धूमलतिका जनस्तान् जानीते तव जननि रोमावलिरिति। यदेतत्कालिन्दी तनुतरतरङ्गाकृति शिवे। कृशे मध्ये किञ्चित्।